ಸ್ನೇಹಿತರೆ, ವಿಜಯೇಂದ್ರ ಅವರ ವಿರುದ್ಧ ದಿನ ಬೆಳಗಾದ್ರೆ ಏನಂತ ಹೇಳಿದ್ರೆ ಕೋಪವನ್ನು ವ್ಯಕ್ತಪಡಿಸ್ತಾ ಇದ್ದಂತಹ, ಹೇಳಿಕೆಗಳನ್ನು ಕೊಡ್ತಾ ಇದ್ದಂತಹ ಯತ್ನಾಳ್ ಅವರು ಇದೀಗ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. ಆದರೆ ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಏನೋ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದೀಗ ಕೆಲವರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಯತ್ನಾಳ್ ಅವರು ಇದೀಗ ವಿಜಯೇಂದ್ರ ಅವರನ್ನ ಟೀಕಿಸೋದ್ರಿಂದ ಅಥವಾ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡೋದ್ರಿಂದ ನಮಗೆ ಲಾಭ ಇಲ್ಲ, ನಷ್ಟವೇ. ಹಾಗಾಗಿ ಅವರ ವಿರುದ್ಧ ಮೌನವನ್ನು ತಳೆದು ಏನಾದರೂ ಪ್ಲಾನ್ ಮಾಡೋದು ಒಳ್ಳೆಯದು ಅನ್ನುವಂತಹ ಆಲೋಚನೆಗೆ ಬಂದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಯಾಕಂತ ಹೇಳಿದ್ರೆ ದಿನ ಬೆಳಗಾದ್ರೆ ಒಂದಲ್ಲ ಒಂದು ಹೇಳಿಕೆಯನ್ನ ಯತ್ನಾಳ್ ಅವರು ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ಅವರ ವಿರುದ್ಧ ಕೊಡ್ತಾ ಇದ್ರು. ಇನ್ನು ಶೋಕಾಸ್ ನೋಟಿಸ್ ಬಂದ ನಂತರದಲ್ಲಿಯೂ ಕೂಡ ಇವರೇನೋ ಅಂದ್ರೆ ಅಷ್ಟೊಂದು ಸೈಲೆಂಟ್ ಆದಂತೆ ಅನಿಸಿರ್ಲಿಲ್ಲ. ಆದ್ರೆ ಇದೀಗ ಕಳೆದ 3-4 ದಿನಗಳಿಂದ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡೋದನ್ನ ಯತ್ನಾಳ್ ಅವರು ಸಂಪೂರ್ಣವಾಗಿ ನಿಲ್ಲಿಸಿರುವಂತೆ ಕಾಣ್ತಾ ಇದೆ. ಮಾಧ್ಯಮದವರು ಏನೇ ಪ್ರಶ್ನೆ ಕೇಳಿದ್ರು ಕೂಡ ನೀವು ವಿಜಯೇಂದ್ರ ಅವರನ್ನ ಕೇಳಬೇಕು, ಅವ್ರ ಕಡೆಗೆ ಬೆರಳನ್ನು ತೋರಿಸ್ತಾ ಇರೋದು ಕಾಣಿಸ್ತಾ ಇದೆ. ಇನ್ನು ಆರಂಭದಲ್ಲಿ ಶೋಕಾಸ್ ನೋಟಿಸ್ನಿಂದಾಗಿ ಮೌನಕ್ಕೆ ಶರಣಾಗಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬಂದಿತ್ತು. ಆದರೆ ಆಪ್ತರ ಸಭೆಯಲ್ಲಿ ಯಾವಾಗಲೂ ಕೂಡ ನಾವು ವಿಜಯೇಂದ್ರ ಅವರನ್ನು ಟೀಕಿಸೋದ್ರಿಂದ ನಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗ್ತಾ ಇದೆ, ಜನರಿಗೆ ನಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರ್ತಾ ಇದೆ. ಹಾಗಾಗಿ ಮುಂದಿನ ಕೆಲವು ದಿನಗಳು ನಾವು ಸೈಲೆಂಟ್ ಆಗಿರೋಣ, ಸೈಲೆಂಟ್ ಆಗಿದ್ಕೊಂಡೇ ಪ್ಲಾನ್ ಮಾಡೋಣ ಅನ್ನುವಂತಹ ಅಭಿಪ್ರಾಯಕ್ಕೆ ಬಂದಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಹಾಗಾಗಿ ಇದೀಗ ಯತ್ನಾಳ್ ಅವರು ಮೌನಕ್ಕೆ ಶರಣಾಗಿರೋದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರದಲ್ಲಿ BJP ಸಂಘಟನೆಯಲ್ಲಿ ಬಹಳಷ್ಟು ಬದಲಾವಣೆಗಳಾಯಿತು, ಒಂದು ರೀತಿಯಲ್ಲಿ ದೊಡ್ಡ ಹಿನ್ನಡೆನೇ ಆಯಿತು ಅಂತ ಅನ್ಬೋದು. ಅಂದ್ರೆ ಪಕ್ಷ ಸಂಘಟನೆಯಲ್ಲಿ ಈಗ ಯತ್ನಾಳ್ ಅವರು ಯಾವಾಗಲೂ ಕೂಡ ವಾಗ್ದಾಳಿಯನ್ನು ಮಾಡ್ತಾ ಇದ್ರಲ್ವಾ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ, ಇದನ್ನೇ ಮುಂದಿಟ್ಕೊಂಡು ಸಂಘಟನೆಯಲ್ಲಿನ ಹಿನ್ನಡೆಯನ್ನ ಮುಚ್ಚಿ ಹಾಕುವ ಪ್ರಯತ್ನ ನಡೀತಾ ಇದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರು ಮಾಧ್ಯಮಗಳ ಮುಂದೆ ಮಾತನಾಡೋದಕ್ಕಿಂತ ಮೌನವಾಗಿಯೇ ತಮ್ಮ ಹೋರಾಟವನ್ನ ಮುಂದುವರಿಸಲಿಕ್ಕಿದ್ದಾರೆ. ಮಾಧ್ಯಮಗಳ ಮುಂದೆ ಮಾತನಾಡಬೇಕು ಅನ್ನೋದಿದ್ರೆ ಅದನ್ನ ಬಣದ ಇತರ ನಾಯಕರ ಮೂಲಕ ವಿಷಯವನ್ನ ಮುಟ್ಟಿಸುವಂತಹ ಒಂದು ಪ್ಲಾನ್ ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನೋ ಸದ್ಯಕ್ಕೆ ಎಲ್ಲವೂ ಶಾಂತವಾಗಿದೆ ಅನ್ನುವಂತೆ ಕಾಣಿಸ್ತಾ ಇದೆ. ಆದರೂ ಕೂಡ ವಿಜಯೇಂದ್ರ ವಿರೋಧಿ ಬಣದಿಂದ ಪ್ರಯತ್ನ ಮುಂದುವರಿಯೋದು ಖಚಿತ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈ ರೆಬಲ್ಸ್ ಟೀಮ್ನಿಂದ ದೆಹಲಿ ನಾಯಕರನ್ನ ಮುಂದಿನ ದಿನದಲ್ಲಿ ಗುಂಪಾಗಿ ಭೇಟಿಯಾಗೋದಕ್ಕಿಂತ ವೈಯಕ್ತಿಕವಾಗಿ ಡೆಲ್ಲಿಗೆ ಹೋಗಿ ಅವರನ್ನ ಭೇಟಿಯಾಗಿ ಏನೇನಾಗಿದೆ, ವಿಜಯೇಂದ್ರ ಯಡಿಯೂರಪ್ಪನವರ ಸಮಸ್ಯೆ ಏನು BJPಯಲ್ಲಿ, ಅವರನ್ನು ಯಾಕೆ ಕೆಳಗಿಳಿಸಬೇಕು ಅನ್ನುವಂತಹ ನಾವು ಹೋರಾಟವನ್ನು ಮಾಡ್ತಿದ್ದೀವಿ, ಇದೆಲ್ಲವನ್ನ ತಿಳಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ.